Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಆ ತಂದೆಯ ಕೃಪೆ ಎಲ್ರಿಗೂ ಸಿಗಲಿ ಅಂತ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ಮಾತ್ರ ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಯಾಕೆ ನಾವು ರಾತ್ರಿ ಮಲಗುವಾಗ ಅಥವಾ ನಮ್ಮ ಮನಸ್ಸಿನಲ್ಲಿ ಯಾವಾಗಾದ್ರೂ ನೀವು ಬಾಬಾರವರ ಸಂದೇಶಗಳನ್ನು ತಿಳ್ಕೊಂಡಾಗ, ಈ ರೀತಿ ವಿಡಿಯೋಗಳ ಮುಖಾಂತರ ಕೇಳಿದಾಗ ನಿಮಗೆ ಒಂದು ಸಮಾಧಾನ ಆಗುತ್ತೆ. ಜೀವನದಲ್ಲಿ ನಾವು ಏನು ಮಾಡಬೇಕು ಅನ್ನುವ ಒಂದು ಅರಿವು ನಮಗೆ ಮೂಡ್ತಾ ಬರುತ್ತೆ. ಯಾಕಂದರೆ ಈ ಕಾಲದಲ್ಲೆಲ್ಲ ನಿಜವಾಗ್ಲೂ ಎಷ್ಟೋ ಜನ ಹಿರಿಯರು ಹೇಳುವ ಒಂದು ಮಾತುಗಳನ್ನು, ಮಾರ್ಗದರ್ಶನವನ್ನು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಏನೋ ಕುತ್ಕೊಂಡು ಹೇಳ್ತಾ ಇರ್ತಾರೆ ಅಂತಂದ್ಬಿಟ್ಟು ನಾವು ಉದಾಸೀನ ಮಾಡ್ತೀವಿ ಅವರ ಮಾತುಗಳನ್ನ. ಆ ಥರ ಮಾಡ್ಕೊಳ್ದೆ ನಮಗೆ ಬಾಬಾರವರು ತಿಳಿಸಿದಂಥ ಒಂದು ಒಳ್ಳೆಯ ಸಂದೇಶ ಸ್ನೇಹಿತರೆ. ಇದರಲ್ಲಿ ನಾವು ಈ ಒಂದು ಕಥೆಯನ್ನು ನಮ್ಮ ಮನಸ್ಸಿಗೆ ಬಹಳ ನೋವಾದಾಗ, ಯಾರೋ ನಮಗೆ ತೊಂದರೆ ಕೊಟ್ಟಿದ್ದಾರೆ, ತುಂಬ ಕಷ್ಟದಲ್ಲಿದ್ದೀವಿ, ನಮಗೆ ಒಂದು ಸಮಾಧಾನ ಬೇಕು ಅನ್ನುವಾಗ ಈ ಕಥೆಯನ್ನು ಒಮ್ಮೆ ಕೇಳಿ ನಮಗೆ ನಾವೇ ಮತ್ತೆ ಒಂದು ಮೋಟಿವೇಶನ್ ಅಂತ ಹೇಳ್ತೀವಿ ನೋಡಿ, ಆ ಥರ ಆಗುತ್ತೆ. ಬಹಳ ಚೆನ್ನಾಗಿರುವಂಥ, ರಿಯಲ್ಲಾಗಿ ನಡೆದಿರುವಂಥ ಒಂದು ಸಂದೇಶ ಬಾಬಾ ಹೇಳ್ತಾ ಇದ್ದಾರೆ. ಮಗು, ನೀನು ಯಾಕೆ ಇಷ್ಟು ಕಷ್ಟಪಡುತ್ತಿರುವೆ? ಒಮ್ಮೆ ಆ ದಂಪತಿಗಳನ್ನು ನೋಡು ಮಗು. ಅವರನ್ನು ನೋಡಿದಾಗ ನಿನಗೆ ನಿನ್ನ ಜೀವನದಲ್ಲಿ ಏನು ಕೊರತೆ ಇದೆ ಅನ್ನೋದು ಅರ್ಥ ಆಗುತ್ತೆ ಅಂತ ಬಾಬಾ ಹೇಳ್ತಾರೆ. ಒಂದು ದಂಪತಿ ಇರ್ತಾರೆ ಸ್ನೇಹಿತರೆ, ಬಹಳ ಅನ್ಯೂನ್ಯವಾಗಿರ್ತಾರೆ. ಆ ದಂಪತಿಗಳಿಗೆ ಇದ್ದಕ್ಕಿದ್ದಂಗೆ ಒಂದು 10-12 ವರ್ಷ ಸುಖ ಜೀವನ ನಡೆಸಿದ ಮೇಲೆ ಆ ದಂಪತಿಯಲ್ಲಿ ಹೆಣ್ಮಗುಗೆ ಒಂದು ಸ್ಕಿನ್ ಡಿಸೀಸ್, ಅಂದರೆ ಚರ್ಮದ ಕಾಯಿಲೆ, ಈ ಮೆಡಿಸನ್ನು ಸಿಕ್ಕಿ ಮೇಲಾಗುವ ಕಾಯಿಲೆಗಳು ಎಷ್ಟೋ ಇದೆ. ಈ ಮೆಡಿಸನ್ನಲ್ಲಿ ಏನು ವರ್ಕ್ ಆಗದೇ ಇರುವಂಥ ಕಾಯಿಲೆ ಇದಾಗಿರುತ್ತೆ ಆ ದಂಪತಿಯಲ್ಲಿ ಆ ಮಗುಗೆ, ಅಂದರೆ ಹೆಣ್ಮಗುಗೆ. ಆ ಸ್ಕಿನ್ ಡಿಸೀಸ್ ಯಾವ ಥರ ಬಂದಿರುತ್ತೆ ಅಂದರೆ, ಪಾಪ ಎಷ್ಟು ಯೌವನವಾಗಿರ್ತಾಳೆ, ಇದ್ದಕ್ಕಿದ್ದಂಗೆ ಆ ಚರ್ಮ ಎಲ್ಲ ಸುಕ್ಕು ಕಟ್ಟಿ ಒಂಥರ ಚರ್ಮ ಎಳ್ಕೊಂಡಂಗೆ ಏಜ್ ಆಗಿರೋ ರೀತಿಯಲ್ಲಿ ವಿಕಾರವಾಗಿ ಸ್ವಲ್ಪ ಸ್ವಲ್ಪನೇ ತಿರುಗ್ತಾ ಬರುತ್ತಂತೆ ಆ ತಾಯಿಯ ಒಂದು ಮುಖ ಹಾಗೂ ಇಡೀ ದೇಹ.
ಎಷ್ಟು ನೋವು ಪಡ್ತಾಳೆ ಅಂದರೆ, ಎಲ್ಲಿ ನನ್ನ ಗಂಡ ದೂರ ಆಗಿಬಿಡ್ತಾನೆ, ನನ್ನನ್ನು ನೋಡಿದವರು ಏನು ಅಸಹ್ಯ ಪಡ್ಕೊಳ್ತಾರೆ, ನನ್ನ ಜೊತೆ ಯಾರೂ ಪ್ರೀತಿಯಿಂದ ಇರೋದಿಲ್ಲ ಅಂತಂದ್ಬಿಟ್ಟು ಆ ತಾಯಿನೇ ಏನೆಲ್ಲ ಸುಮ್ಮನೆ ಹಾಗೆ ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾಳೆ. ಇದು ಸಹಜ ಕೂಡ ಸ್ನೇಹಿತರೆ, ನಮಗೂ ಕೂಡ ಏನಾದರೂ ಒಂದು ಸ್ವಲ್ಪ ಆಗಿಬಿಟ್ರೆ ನಾವುಗಳು ಆ ಥರ ಯೋಚನೆ ಮಾಡ್ತೀವಲ್ವ. ಯಾವಾಗಲೂ ಕಣ್ಣೀರು ಹಾಕಿ ಯಜಮಾನ್ರ ಹತ್ರ ಕೇಳ್ತಾಳೆ, ನೀವು ನನ್ನಿಂದ ದೂರ ಆಗಿಬಿಡ್ತೀರಾ, ನಿಮ್ಮ ಪ್ರೀತಿಯಿಂದ ನಾನು ದೂರ ಆಗ್ತೀನಾ, ಯಾವ ಥರ ನಂಗೆ ಈ ಥರ ಇದ್ದರೆ ಎಲ್ಲ ತಡ್ಕೊಳ್ಳೋದಕ್ಕಾಗೋದಿಲ್ಲ, ನನ್ನನ್ನು ನೋಡಿದ್ರೆ ಎಲ್ಲರೂ ಒಂಥರ ನೋಡ್ತಾ ಇದ್ದಾರೆ ಅಂತೆಲ್ಲ ಆ ಪ್ರಶ್ನೆ ಕೇಳ್ತಾಳೆ ಆ ತಾಯಿ. ಆಗ ಅವರ ಯಜಮಾನರು ಹೇಳ್ತಾರೆ, ಅಯ್ಯೋ ನೀನೊಬ್ಬಳು ಹುಚ್ಚಿ, ನಿನ್ನ ಮನಸ್ಸನ್ನು ನೋಡಿ ನಾನು ಪ್ರೀತಿ ಮಾಡಿದ್ದು, ನಿನ್ನ ಸೌಂದರ್ಯವನ್ನಲ್ಲ. ಸೌಂದರ್ಯ ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಯಾವ ಥರ ಇರುತ್ತೆ ನಮ್ಮ ಜೀವನ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ನಾನು ನಿನ್ನನ್ನು ಮಾತ್ರ ಪ್ರೀತಿಸಿದೆ, ನಿನ್ನ ಒಂದು ದೇಹದಲ್ಲಿ ನಿನ್ನ ಅಂಗಾಂಗಗಳು ಯಾವ ರೀತಿ ಏನಾದ್ರೂ ನನಗೆ ಅದರಿಂದ ಏನೂ ಆಗೋದಿಲ್ಲ ವ್ಯತ್ಯಾಸ, ನೀನು ಆ ಥರ ಎಲ್ಲ ಭಯ ಪಡಬೇಡ, ಪ್ರತಿನಿತ್ಯ ನಾವು ಚೆನ್ನಾಗಿರೋಣ, ಈ ಇದಕ್ಕೂ ಹಿಂದೆ ನಾವು ಯಾವ ಥರ ಇದ್ವಿ ಅದೇ ಥರನೇ ನಮ್ಮ ಜೀವನದಲ್ಲಿ ಪ್ರೀತಿ ಗೌರವ ಒಬ್ರನ್ನೊಬ್ಬರು ನಾವು ಅರ್ಥ ಮಾಡ್ಕೊಂಡಿದ್ದೀವಿ, ಮುಂದೆ ಇದೇ ರೀತಿ ಸಾಗ್ತೀವಿ, ನೀನು ಸುಮ್ಮನೆ ಇರು ಅಂತಂದ್ಬಿಟ್ಟು ಸಮಾಧಾನ ಪಡಿಸ್ತಾನೆ. ಎಷ್ಟೇ ಸಮಾಧಾನ ಪಡಿಸಿದ್ರು ಆ ತಾಯಿಗೆ, ಯಾಕಂದರೆ ಆ ರೀತಿ ಒಂದು ಅನುಭವ ಮಾಡ್ಕೊಂಡ್ಬಿಟ್ಟಿರ್ತಾಳೆ. ಆ ಅನುಭವದಿಂದ ಆ ನೋವಿನಿಂದ ಹೊರಗೆ ಬರೋದಕ್ಕೆ ಆ ತಾಯಿಗೆ ಆಗ್ತಾ ಇರೋದಿಲ್ಲ. ಇಷ್ಟೇ ಪಾಸಿಟಿವ್ ಆಗಿ ಅವ್ರ ಯಜಮಾನರು ತುಂಬಿಸಿದ್ರು. ಯಾಕಂದರೆ ಒಂದು ಆ ತಾಯಿಗೆ ಆ ಜೀವನದಲ್ಲಿ ಆ ನರಕ ಅನ್ನೋದು ಆವಾಗ ಆ ದಿನ ದಿನಕ್ಕೂ ಅನುಭವಿಸ್ತಾನೆ ಬರ್ತಾ ಇರ್ತಾಳೆ. ಅದರಿಂದ ಹೊರಗೆ ಬರೋದಕ್ಕೆ ಆ ತಾಯಿ ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇರಲ್ಲ. ಒಂದು ದಿನ ಹಠಾತ್ತಾಗಿ ಅಂದರೆ ಅವ್ರಿಗೆ ಆ ತಾಯಿಗೆ ಅಷ್ಟೊಂದು ನಡೆಯೋದಕ್ಕೂ ಆಗಲ್ಲ, ರೋಗ ದಿನದಿಂದ ದಿನಕ್ಕೆ ಉಲ್ಬಣವಾಗಿ ಜಾಸ್ತಿ ಕಠಿಣವಾಗ್ತಾ ಬರುತ್ತೆ. ಆ ತಾಯಿ ನಡೆಯೋದಕ್ಕೂ ಆಗಲ್ಲ. ಒಂದಿನ ಇದ್ದಕ್ಕಿದ್ದಂಗೆ ಅವರು ಯಜಮಾನರು ಆಫೀಸಿಂದ ಒಂದು ಆಕ್ಸಿಡೆಂಟ್ ಆಗಿದೆ ನಿಮ್ಮ ಯಜಮಾನರಿಗೆ ಅಂತಂದ್ಬಿಟ್ಟು ಫ್ರೆಂಡ್ಸು ತಿಳಿಸ್ತಾರೆ. ಆಗ ಆ ತಾಯಿಗೆ ಏನು ಮಾಡಬೇಕು, ಹೊರಗಡೆ ಎಲ್ಲೂ ಹೋಗಲ್ಲ, ಆಗೋದಿಲ್ಲ, ಹಾಸ್ಪಿಟ್ಲಲ್ಲಿ ಹೆಂಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆಗ ಅವ್ರಿಗೆ ಕಣ್ಣು ಹೋಗ್ಬಿಟ್ಟಿದೆ, ನಿಮ್ಮ ಯಜಮಾನರಿಗೆ ಎರಡೂ ಕಣ್ಣು ಕಳ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಒಂದು ಕೆಟ್ಟ ವಾರ್ತೆ ಬರುತ್ತೆ.
ಆ ತಾಯಿ ಒಂದು ಆಕಾಶನೇ ತಲೆ ಮೇಲೆ ಬಿದ್ದೋಯ್ತು, ನನಗೆ ನನ್ನ ಜೀವನ ಇಷ್ಟೇ ಅಂತ ಅಂದ್ಕೊಳ್ತಾ ನೋವು ಪಡ್ತಾ ಇರ್ತಾಳೆ. ಆದರೆ ಪ್ರತಿನಿತ್ಯ ಅದಕ್ಕೂ ಮುಂಚೆ ಆ ತಾಯಿ ಚೆನ್ನಾಗಿರ್ಬೇಕಾದ್ರೆ ಅವರ ಯಜಮಾನರನ್ನು ತುಂಬ ಪ್ರೀತಿಯಿಂದ ಮಗು ಥರ ನೋಡ್ಕೊಳ್ತಾ ಇರ್ತಾಳೆ. ಆ ಯಜಮಾನರು ಕೂಡ ಆ ತಾಯಿಯನ್ನು ತುಂಬ ಪ್ರೀತಿಯಿಂದ ಗೌರವ ಕೊಟ್ಟು ಚೆನ್ನಾಗಿ ನಡೆಸ್ಕೊಳ್ತಾ ಇರ್ತಾರೆ. ಇಬ್ಬರು ಒಬ್ರಿಗೊಬ್ರು ಅಷ್ಟು ಪ್ರೀತಿಯಿಂದ ಇರಬೇಕಾದ್ರೆ ಆ ಯಜಮಾನರಿಗೆ ಯಾಕೆ ಇದು ನಾಟಕ ಆಡ್ತಾ ಇರ್ತಾರೆ ಅಂದರೆ ಆ ನಾಟಕ ಏನಿದೆ ಅಂತ ತಿಳ್ಕೊಳ್ಬೇಕು ಅಲ್ವಾ ಸ್ನೇಹಿತರೆ. ಯಾವಾಗಲೂ ನನಗೆ ಕಣ್ಣು ಚೆನ್ನಾಗಿದೆ ಅಂದಾಗ ನನ್ನನ್ನು ನಮ್ಮ ಯಜಮಾನ್ರು ನೋಡಿದಾಗ ನನ್ನನ್ನು ಎಲ್ಲಿ ಅಸಹ್ಯ ಪಟ್ಕೊಳ್ತಾರೋ ಅಂತಂದ್ಬಿಟ್ಟು ನನ್ನ ಹೆಂಡತಿ ಕೊರಗಬಾರ್ದು, ಈಗ ನನಗೆ ಕಣ್ಣು ಕಾಣಿಸ್ತಾ ಇಲ್ಲ ಅಂದರೆ ನಾರ್ಮಲ್ ಆಗಿರ್ತಾಳೆ ಅಂತಂದ್ಬಿಟ್ಟು ಯೋಚನೆ ಮಾಡಿ ಈ ಥರ ಮಾಡ್ತಾನೆ. ಆಗ ಆ ತಾಯಿ ಯಜಮಾನ್ರಿಗೆ ಕಣ್ಣು ಕಾಣಿಸಲ್ಲ ಅಲ್ವಾ, ಅವ್ರಿಗೆ ಅವಳ ಕೈಲಾದಷ್ಟು ಸೇವೆ ಮಾಡ್ತಾ ಇರ್ತಾಳೆ. ಯಜಮಾನ ಕಣ್ಣು ಕಾಣಿಸ್ದೇ ಇದ್ರೂ ಹೆಂಡತಿಗೆ ಎಷ್ಟು ಸೇವೆ ಮಾಡಬೇಕೋ ಅಷ್ಟು ಮಾಡ್ತಾ ಇರ್ತಾನೆ. ಈ ರೀತಿ ಕಾಲ ಕಳೆದಂತೆ ಆ ತಾಯಿಗೆ ಒಂದು ದಿನ ಜಾಸ್ತಿ ಕಾಯಿಲೆ ಆಗಿ ಏಜ್ ಆಗಿ ತೀರ್ಕೊಳ್ತಾಳೆ. ಯಜಮಾನ ತುಂಬ ದುಃಖದಲ್ಲಿದ್ದು ಒಬ್ಬ ಸ್ನೇಹಿತ ಬಂದಾಗ ಆಗ ಹೇಳ್ತಾನೆ, ಏ ನಿನಗೆ ಕಣ್ಣೆಲ್ಲ ಚೆನ್ನಾಗಿ ಕಾಣ್ತಾ ಇದೆ, ನೀನು ಎಲ್ಲ ಕೆಲಸ ಚೆನ್ನಾಗಿ ಮಾಡ್ತಾ ಇದೀಯಲ್ವ, ಮತ್ತು ನಿಮ್ಮ ಹೆಂಡ್ತಿ ಇರಬೇಕಾದ್ರೆ ನೀನು ಯಾಕೆ ಈ ಥರ ಮಾಡಿದೆ ಅಂತ ಹೇಳಿದಾಗ ಆಗ ಹೇಳ್ತಾನೆ, ಯಾವಾಗಲೂ ನಾನು ಚೆನ್ನಾಗಿರ್ಬೇಕಾದ್ರೆ ನನ್ನ ಕಣ್ಣು ಕಾಣಿಸ್ತಾ ಇದ್ದಾಗ ನನ್ನ ಹೆಂಡ್ತಿ ನೋಡಿ ಕೊರಗ್ತಾ ಇದ್ಲು, ನಮ್ಮ ಯಜಮಾನ್ರು ನನ್ನನ್ನು ನೋಡ್ತಾ ಇದ್ದಾನೆ, ನನ್ನ ಸ್ಕಿನ್ ಅಂದರೆ ನನ್ನ ಚರ್ಮ, ನನ್ನ ಕಾಯಿಲೆ ಈ ರೀತಿ ಇದೆ, ನನ್ನನ್ನು ಎಲ್ಲಿ ದೂರ ಮಾಡಿಬಿಡ್ತಾರೋ ಅಂತ ತುಂಬ ಭಯ ಪಟ್ಕೊಂಡು ಯಾವಾಗಲೂ ದಿನ ಕಳೀತಾ ಇದ್ಲು. ಅದರಿಂದ ಈ ರೀತಿ ಯೋಚನೆ ಮಾಡಿದೆ. ಆಗ ನನ್ನ ಹೆಂಡ್ತಿ ನಮ್ಮ ಯಜಮಾನ್ರಿಗೆ ಕಣ್ಣು ಕಾಣ್ತಾ ಇಲ್ಲ, ನನ್ನನ್ನು ಆದ್ರೂ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನನ್ನ ಜೊತೆ ತುಂಬ ಪ್ರೀತಿಯಿಂದ ಇದ್ದಾರೆ ಅನ್ನುವ ಭರವಸೆ, ನಂಬಿಕೆ ಎಲ್ಲ ಬಂತು ನನ್ನ ಹೆಂಡತಿಗೆ. ಸುಖವಾಗಿ ಆ ತಾಯಿ ಚಿರನಿದ್ರೆಗೆ ಜಾರಿದ್ಲು. ಇಲ್ಲಾಂದರೆ ಎಲ್ಲರೂ ದೂರ ಆಗಿಬಿಟ್ರು, ನಾನು ಒಬ್ಬಂಟಿಯಾಗಿ ಸತ್ತೋಗ್ಬಿಟ್ಟೆ ಅಂತ ಆತ್ಮ ತುಂಬ ನೋವು ಪಡುತ್ತೆ ಅಂತ ಹೇಳ್ತಾನೆ. ಈ ಥರ ಎಷ್ಟು ಜನ ಇರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ? ಏನೇ ಒಂದು ಸ್ವಲ್ಪ ಆಗಿಬಿಟ್ರೆ, ಏನೇ ಒಂದು ಕಾಯಿಲೆ ಬಂದುಬಿಟ್ರೆ, ಅಥವಾ ಅವ್ರು ಏನೋ ಒಂದು ಕೆಳಗಡೆ ಬಿದ್ದೋದ್ರೆ ಪ್ರೋತ್ಸಾಹ ಕೊಡೋದಕ್ಕೆ ಯಾರಿರ್ತಾರೆ? ಈ ರೀತಿ ಇರೋದಿಲ್ಲ. ಇದನ್ನ ಬಾಬಾ ನಮಗೆ ತಿಳಿಸಿರುವಂತಹ ಒಂದು ಸಂದೇಶ. ಇದರಲ್ಲಿ ನಾವು ಎಷ್ಟು ಅರ್ಥ ಮಾಡ್ಕೊಳ್ಬೇಕಲ್ವೇ? ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಬರುತ್ತೆ. ಆದರೆ ಒಬ್ಬರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಜೀವನ ಮಾಡೋದ್ರಲ್ಲಿ ಸುಖ ಜೀವನವಿದೆ ಅಂತ ಇದರ ಅರ್ಥ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ.